Super prime at ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಬಹಳ ಮುಖ್ಯವಾಗಿ ಚಾಲೆಂಜಿಂಗ್ ಸ್ಟಾರ್ ಅಂತ ಕರೆಸಿಕೊಳ್ಳುವ, ಡಿ ಬಾಸ್ ಅಂತ ಅಭಿಮಾನಿಗಳಿಂದ ಹೊಗಳಿಸಿಕೊಳ್ಳುವ ದರ್ಶನ್ ಇವತ್ತು ಕೊಲೆ ಆರೋಪಿಯಾಗಿ ನಿಂತಿರುವಂತಹ ಸುದ್ದಿ ಇದೆ. ಬಹಳ ಮುಖ್ಯವಾಗಿ ಪೊಲೀಸರ ಕಸ್ಟಡಿಗೆ ನ್ಯಾಯಾಧೀಶರು ದರ್ಶನನ್ನ ನೀಡಿದ್ದಾರೆ. ಇದಾದ ನಂತರ ತನಿಖೆ ಮತ್ತಷ್ಟು ತೀವ್ರಗೊಳ್ಳುವಂಥದ್ದಿದೆ. ದರ್ಶನ್ಗೂ ಈ ಕೊಲೆಗೂ ಇರುವಂತಹ ಸಂಬಂಧ ಯಾವ ಸ್ವರೂಪದ್ದು, ಯಾವ ರೂಪದ ಆರೋಪಗಳಲ್ಲಿ ಇದ್ದಾವೆ ಅನ್ನುವಂತಹ ಸುದ್ದಿಗಳನ್ನು ನಿಮಗೆ ವಿವರವಾಗಿ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. Pavithra Gowda ಬಗ್ಗೆ ಅಶ್ಲೀಲ ಮೆಸೇಜ್ ಹಾಕಿದವನ ಭೀಕರ ಹತ್ಯೆ, ಕಿಡ್ನಾಪ್, ಹಲ್ಲೆ, ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಗ್ಯಾಂಗ್ ಅಂದರ್. ಆರು ದಿನ ಹದಿಮೂರು ಜನರನ್ನು ಕಸ್ಟಡಿಗೆ ಕೊಟ್ಟ ಕೋರ್ಟ್. ನಿಜವಾದ ಸ್ವಯಂ ಸೇವಕ ದುರಹಂಕಾರಿ ಆಗಲು ಸಾಧ್ಯವಿಲ್ಲ, ಮಣಿಪುರ ಗಲಾಟೆ ನಿಲ್ಲಿಸಿ ಅಂತಾನು ಮೋಹನ್ ಭಾಗವತ್ ಸಲಹೆ. ದುರಹಂಕಾರಿ ಯಾರು ಅಂತಿವೆ ಪ್ರತಿಪಕ್ಷಗಳು. ಒಡಿಶಾದ ನೂತನ ಸಿಎಂ ಆಗಿ ಮೋಹನ್ ಚರಣ್ ಅಧಿಕಾರಕ್ಕೆ, ಬಿಜೆಪಿಯಿಂದ ಮೊದಲ ಸಿಎಂ ಆಗಿ ಒಡಿಶಾದಲ್ಲಿ ಅಧಿಕಾರ ಸ್ವೀಕಾರಕ್ಕೆ ಸಿದ್ಧತೆ. ಆಂಧ್ರ ಪ್ರದೇಶದಲ್ಲೂ ಮುಖ್ಯಮಂತ್ರಿಯಾಗಿ ನಾಳೆ ನಾಯ್ಡು ಪ್ರಮಾಣ ವಚನ. ನೀಟ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣ, ಎಂಬಿಬಿಎಸ್ ಕೌನ್ಸಿಲಿಂಗ್ ತಡೆಗೆ ನೊಂದವರ ಅರ್ಜಿ, ಪರೀಕ್ಷೆ ಪಾವಿತ್ರ್ಯತೆ ಉಳಿಸ್ತೀವಿ, ಕೌನ್ಸಿಲಿಂಗ್ ಆಗ್ಲಿ ಎಂದ ಸುಪ್ರೀಂ ಕೋರ್ಟ್. ನಮ್ಮ ಜನ ಒಬ್ಬ ವ್ಯಕ್ತಿಯನ್ನ ನಾಯಕ ಅಂತ ಸುಮ್ ಸುಮ್ಮನೆ ಒಪ್ಕೊಳ್ಳೋದಿಲ್ಲ. ನಮ್ಮ ಜನ ಒಬ್ಬನನ್ನ ಲೀಡರ್ ಅಂತ ನಿರ್ಧರಿಸಿದ್ರೆ ಅವನನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ಅಂಥ ಸೆಲೆಬ್ರಿಟಿಗಳಿಗೆ ನಾಯಕ ಅನ್ನಿಸ್ಕೊಂಡಂಥವನು ಮಾದರಿ ಆಗಿರಬೇಕು. ಆದರೆ ಇಲ್ಲಿ ಬಾಯಿ ಮಾತಲ್ಲಿ ತನ್ನ ಅಭಿಮಾನಿಗಳನ್ನ ಸೆಲೆಬ್ರಿಟಿಗಳು ಸೆಲೆಬ್ರಿಟಿಗಳು ಅಂತ ಹೇಳಿಕೊಳ್ಳುವಂತಹ ದರ್ಶನ್ ವಿರುದ್ಧ ಈಗ ಕೊಲೆ ಆರೋಪ ಎದುರಾಗಿದೆ. ಮತ್ತು ದಿನಕ್ಕೊಂದು ವಿವಾದಕ್ಕೆ ಸಿಲುಕ್ತಾ ಇದ್ದಂತಹ ದರ್ಶನ್ ಈ ಬಾರಿ ಗುರುತರ ಆರೋಪವನ್ನೇ ಎದುರಿಸ್ತಾ ಇರುವಂಥದ್ದು. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಸೆಲೆಬ್ರಿಟಿ ಕೊಲೆ ಕೇಸ್ನಲ್ಲಿ ದರ್ಶನ್ ಅಂದರ್, ಆರು ದಿನ ಪೊಲೀಸ್ ಕಸ್ಟಡಿಗೆ ಕೊಟ್ಟ ನ್ಯಾಯಪೀಠ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್, ದರ್ಶನ್ ಎರಡನೇ ಪತ್ನಿ pavithra gowda ಹಾಗೂ ಉಳಿದ ಹನ್ನೊಂದು ಆರೋಪಿಗಳನ್ನು ಪೊಲೀಸ್ ಕಸ್ಟಡಿಗೆ ನೀಡಲಾಗಿದೆ. bengaluru ಇನ ನಲವತ್ನಾಲ್ಕನೇ ಎಸಿಎಂಎಂ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ ದರ್ಶನ್ ಸೇರಿ ಹದಿಮೂರು ಜನರನ್ನು ಇವತ್ತು ಪೊಲೀಸ್ ಕಸ್ಟಡಿಗೆ ಕೊಟ್ಟಿದೆ. ನಟ ದರ್ಶನ್ ಮತ್ತು ಹನ್ನೊಂದು ಆರೋಪಿಗಳನ್ನ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆಗೆ ಒಳಪಡಿಸಲಾಗ್ತಿದೆ. ದರ್ಶನ್ ಎರಡನೇ ಪತ್ನಿ ಪವಿತ್ರ ಗೌಡಳನ್ನ ನಿಮಾನ್ಸ್ ಕ್ಯಾಂಪಸ್ನಲ್ಲಿರುವ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿ ವಿಚಾರಣೆಗೆ ಇರಿಸಲಾಗಿದೆ.
ಕನ್ನಡದ ಕಾಟೇರ ಕೊಲೆ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದು ಹೇಗೆ? ನಟ ದರ್ಶನ್ ಎರಡನೇ ಪತ್ನಿ ಮಾಡೆಲ್ ಪವಿತ್ರ ಗೌಡಳನ್ನ bengaluru ಇನ ಕಾಮಾಕ್ಷಿಪಾಳ್ಯ ಠಾಣೆ ಪೊಲೀಸರು ಬಂಧಿಸಿದ್ರು. ದರ್ಶನ್ ಎರಡನೇ ಹೆಂಡತಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದ ಅಂತ ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿಯನ್ನ ದರ್ಶನ್ ಅಂಡ್ ಗ್ಯಾಂಗ್ ಹಲ್ಲೆ ಮಾಡಿ ಕೊಲೆ ಮಾಡಿತ್ತು. ಈ ಕೊಲೆಯಲ್ಲಿ ದರ್ಶನ್ ಕೈವಾಡ ಇದೆ ಅಂತ ಸಾಕ್ಷಿ ಸಮೇತ ದರ್ಶನ್ನನ್ನ bengaluru ಇನ ಕಾಮಾಕ್ಷಿಪಾಳ್ಯ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಮೈಸೂರಿನ ಲಲಿತ್ ಮಹಲ್ ಹೋಟೆಲ್ನಲ್ಲಿ ಡೆವಿಲ್ ಶೂಟಿಂಗ್ ನಡೆಯುತ್ತಿತ್ತು. ಶೂಟಿಂಗ್ ಮುಗಿಸಿ ನಟ ದರ್ಶನ್ ಲಲಿತ್ ಮಹಲ್ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದ್ರು. ಬೆಳಿಗ್ಗೆ ಆರು ಗಂಟೆ ಸಮಯದಲ್ಲಿ ಕುವೆಂಪು ನಗರದ ಗೋಲ್ಡ್ ಜಿಮ್ನಲ್ಲಿ ವರ್ಕೌಟ್ ಮಾಡ್ತಿದ್ದಾಗಲೇ ಪೊಲೀಸರ ಎಂಟ್ರಿ ಆಯಿತು. ರಾತ್ರಿಯೇ bengaluru ಇನಿಂದ ಬಂದಿದ್ದ ಪೊಲೀಸರ ಟೀಮ್ ಬಂಧನದ ವಾರೆಂಟ್ ತೋರಿಸಿ ಜಿಮ್ನಲ್ಲೇ ಅರೆಸ್ಟ್ ಮಾಡಿದ್ರು.
ಚಿತ್ರದುರ್ಗದ ಒಬ್ಬ ವ್ಯಕ್ತಿ bengaluru ಇನಲ್ಲಿ ಕೊಲೆ ಆಗಿದ್ದಾರೆ ಅಂತ. ಕೊಲೆಯಲ್ಲಿ ಅವ್ರು ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅವರ ಇನ್ವೆಸ್ಟಿಗೇಷನ್ ಎನ್ಕ್ವೈರಿ ಮಾಡುವಾಗ ದರ್ಶನ್ ಅವರು ಹೆಸರು ಕೂಡ ಬಂದಿದೆ ಅಂತ ಹೇಳಿ ಹೇಳಿದ್ದಾರೆ. ಅವರನ್ನು ಕೂಡ ತನಿಖೆ ಮಾಡೋದಕ್ಕೆ ಕರ್ಕೊಂಡು ಬಂದಿದ್ದಾರೆ, ಮಾಹಿತಿ ಇದೆ ನಮಗೆ. ಅದ್ರ ಮೇಲೆ ತನಿಖೆ ಆಗೋವರೆಗೂ ಕೂಡ ನಾವೇನು ಹೇಳೋಕ್ಕಾಗಲ್ಲ.
ಕಾಮಾಕ್ಷಿಪಾಳ್ಯ ಠಾಣೆ ಪೊಲೀಸರು ಮೈಸೂರಲ್ಲಿ ದರ್ಶನ್ನನ್ನ ಬಂಧಿಸಿದ ವಿಷಯ ಕಾಡ್ಗಿಚ್ಚಿನಂತೆ ಹಬ್ಬಿತ್ತು. ಕಾಮಾಕ್ಷಿಪಾಳ್ಯ ಠಾಣೆ ಹತ್ರ ನೂರಾರು ಅಭಿಮಾನಿಗಳು ಜಮಾವಣೆ ಆಗೋಕೆ ಶುರು ಮಾಡಿದ್ರು. ಭದ್ರತಾ ದೃಷ್ಟಿಯಿಂದ ದರ್ಶನ್ನನ್ನ ಸೀದಾ ಅನ್ನಪೂರ್ಣೇಶ್ವರಿ ಠಾಣೆಗೆ ಕರ್ಕೊಂಡ್ಬಂದ್ರು. ದರ್ಶನ್ನನ್ನ ಬಂಧಿಸಿ ಕರೆತಂದ ಬೆನ್ನಲ್ಲೇ ಮಾಡೆಲ್ ಪವಿತ್ರ ಗೌಡಳನ್ನು ವಶಕ್ಕೆ ಪಡೆದರು. ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಕರ್ಕೊಂಡು ಬಂದ ಪೊಲೀಸರು ದರ್ಶನ್ ಹಾಗೂ ಪವಿತ್ರ ಗೌಡಳನ್ನ ಮುಖಾಮುಖಿ ಕೂರಿಸಿ ವಿಚಾರಣೆ ನಡೆಸಿದ್ರು.
ದರ್ಶನನ್ನ ವಶಕ್ಕೆ ಪಡೆದು ಈಗ ಪ್ರಶ್ನೆ ಮಾಡಲಾಗ್ತದೆ. ಮುಂದಿನ ಪ್ರಕ್ರಿಯೆಗಳು ಮುಂದೆ ನಡೀತದೆ. ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ ರೇಣುಕಸ್ವಾಮಿ ಅಂತ ಹೇಳಿ ಮೂವತ್ತ್ಮೂರು ವರ್ಷ ವಯಸ್ಸಿನವನು, ಚಿತ್ರದುರ್ಗದವನಾಗಿದ್ದು, ಈತ ಈ ಚಿತ್ರನಟನ ಪತ್ನಿಗೆ ಕೆಲವೊಂದು ಡೆರೋಗೇಟರಿ ಮೆಸೇಜಸ್ ಅನ್ನು ಕಳಿಸಿದ್ದೆ ಅನ್ನೋದರ ಆಧಾರದ ಮೇಲೆ ಈ ಒಂದು ಘಟನೆ ನಡೆದಿದೆ ಅಂತಕ್ಕಂಥದ್ದು ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗಿದೆ. ಹೆಚ್ಚಿನ ವಿವರಗಳನ್ನು ನಾವು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಆಗುತ್ತೆ.
ನಟ ದರ್ಶನ್ ಮತ್ತು ಇತರೆ ಆರೋಪಿಗಳನ್ನ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕಿತ್ತು. ಆದ್ರೆ ಭದ್ರತಾ ದೃಷ್ಟಿಯಿಂದ ಪೊಲೀಸ್ ಠಾಣೆಯಲ್ಲೇ ಪ್ರಾಥಮಿಕ ಹಂತದ ಮೆಡಿಕಲ್ ಚೆಕಪ್ ಮಾಡಿಸಿದ್ರು. ಆಮೇಲೂ ದರ್ಶನ್ ಪವಿತ್ರ ಗೌಡರಿಂದ ಕೊಲೆ ಕೇಸ್ನ ವಿವರಣೆ ಪಡೆದರು. ತನಿಖೆ ವೇಳೆ ಕೊಲೆಗೂ ನನಗೂ ಸಂಬಂಧವಿಲ್ಲ ಅಂತಿದ್ದಾರೆ ದರ್ಶನ್. ಆಗ ಆರೋಪಿಗಳ ಹೇಳಿಕೆ ಮುಂದಿಟ್ಟು ದರ್ಶನ್ ವಿಚಾರಣೆ ಮಾಡಲಾಯಿತು. ಆರೋಪಿಗಳ ಜೊತೆ ದರ್ಶನ್ ಸಂಪರ್ಕದ ಸಿಡಿಆರ್ ದಾಖಲೆ ಇಟ್ಟು ತನಿಖೆ ಮಾಡಿದ್ರು D C P Girish. C D R, C C T V, location ಸಾಕ್ಷ್ಯ ಮುಂದಿಟ್ಟು ತನಿಖೆ ಮಾಡಿದಾಗ ದರ್ಶನ್ಗೆ ಶಾಕ್ ಕಾದಿತ್ತು. ಇಷ್ಟೆಲ್ಲ ಆದ್ಮೇಲೆ ದರ್ಶನ್ ಪರ ವಕೀಲರು ಸ್ಟೇಷನ್ಗೆ ಬಂದ್ರು. ಪ್ರಕರಣದ ಮಾಹಿತಿ ಕಲೆ ಹಾಕ್ಕೊಂಡ್ರು.
ಬಂಧನ ಆಗಿದೆ, ಅರೆಸ್ಟ್ ತೋರಿಸಿದ್ದಾರೆ. ಸೊ ವಿಚಾರಣೆ ಹಂತದಲ್ಲಿದೆ. So investigation is still in progress. So investigation ಆದ ಒಂದು ಟೈಮ್ ಇದೆ. ನಾವು they were producing to the court, magistrate ಮುಂದೆ ಪ್ರೊಡ್ಯೂಸ್ ಮಾಡಿ ಫರ್ದರ್ ಇನ್ವೆಸ್ಟಿಗೇಷನ್ಸ್ ಕರ್ಕೊಬರೋ ಚಾನ್ಸಸ್ ಇದೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ it not applicable also, as being three not two is a session triable by session, so will file in the sessions court.
ಸಂಜೆ ನಾಲ್ಕು ಗಂಟೆಗೆ ಅನ್ನಪೂರ್ಣೇಶ್ವರಿ ಠಾಣೆಯಿಂದ ನಟ ದರ್ಶನ್ರನ್ನ ಪ್ರತ್ಯೇಕ ಜೀಪ್ನಲ್ಲಿ ಕರ್ಕೊಂಡು ಹೋದ್ರು. ಆಮೇಲೆ ಪವಿತ್ರ ಗೌಡಳನ್ನು ಪ್ರತ್ಯೇಕವಾಗಿ ಕರ್ಕೊಂಡು ಹೊರಟ್ರು. ಉಳಿದ ಹನ್ನೊಂದು ಆರೋಪಿಗಳನ್ನು ಪೊಲೀಸ್ ವ್ಯಾನ್ನಲ್ಲಿ ಕರ್ಕೊಂಡು ಸೀದಾ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡ್ಬಂದ್ರು. ಬೌರಿಂಗ್ ಆಸ್ಪತ್ರೆಯಲ್ಲಿ ನಟ ದರ್ಶನ್, ದರ್ಶನ್ ಎರಡನೇ ಹೆಂಡತಿ pavithra gowda ಸೇರಿ ಹದಿಮೂರು ಜನರಿಗೂ ಮೆಡಿಕಲ್ ಚೆಕಪ್ ಮಾಡಿಸಿ ಸೀದಾ ಕೋರ್ಟ್ಗೆ ಕರ್ಕೊಂಡು ಬಂದ್ರು. bengaluru ಇನ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ನ ಕಟಕಟೆಯಲ್ಲಿ ದರ್ಶನ್, pavithra gowda ಸೇರಿ ಹದಿಮೂರು ಆರೋಪಿಗಳು ನಿಂತರು. ದರ್ಶನ್, ನಿಮ್ಮನ್ನ ಯಾವಾಗ ಅರೆಸ್ಟ್ ಮಾಡಿದ್ರು? ನಿಮ್ಗೇನಾದ್ರೂ ಪೊಲೀಸರು ತೊಂದರೆ ಕೊಟ್ರಾ? ಬೆಳಿಗ್ಗೆ ಮೈಸೂರಿಂದ ಕರ್ಕೊಂಡು ಬಂದ್ರು. ಮಧ್ಯಾಹ್ನ ಬಂಧನದ ಬಗ್ಗೆ ಮಾಹಿತಿ ಕೊಟ್ರು. ಇಲ್ಲ ಮಹಾಸ್ವಾಮಿ, ತೊಂದರೆ ಕೊಟ್ಟಿಲ್ಲ. ಇದೊಂದು ಪ್ರೀಪ್ಲಾನ್ ಕೊಲೆ ಥರ ಭಾಸವಾಗ್ತಿದೆ. ಕಿಡ್ನಾಪ್ ಹಾಗೂ ಕೊಲೆ ಕೇಸ್ ತನಿಖೆ ಆಗಬೇಕಿದೆ. ಆರೋಪಿಗಳು ನಟ ದರ್ಶನ್ ಹೆಸರು ಹೇಳಿದ್ದಾರೆ. ದರ್ಶನ್ ಭಾಗಿಯಾಗಿರುವುದಕ್ಕೆ ಸಾಕಷ್ಟು ಸಾಕ್ಷ್ಯಗಳಿವೆ. ಶವ ಎಸೆದ ಸ್ಥಳ ಮಹಜರು ನಡೆಸಬೇಕಿದೆ. ಹೆಚ್ಚಿನ ವಿಚಾರಣೆಗೆ ಪೊಲೀಸ್ ಕಸ್ಟಡಿಗೆ ನೀಡಿ ಹದಿನಾಲ್ಕು ದಿನ ಕಸ್ಟಡಿಗೆ ಕೊಟ್ರೆ ತನಿಖೆಗೆ ಸಹಕಾರ.
ದರ್ಶನ್ ವಿರುದ್ಧ ಆರೋಪ ಸಾಬೀತಾಗಿಲ್ಲ. ಈಗಾಗಲೇ ಮೃತನ ಶವ ಸಿಕ್ಕಿದೆ. ಮೊಬೈಲ್ಗಳನ್ನ ಸೀಸ್ ಮಾಡಿದ್ದಾರೆ. ದರ್ಶನ್ ಎಲ್ಲೂ ಓಡಿ ಹೋಗಿಲ್ಲ. ಪೊಲೀಸರ ತನಿಖೆಗೆ ಸಹಕರಿಸ್ತಾ ಇದ್ದಾರೆ. ಹೀಗಾಗಿ ಕಸ್ಟಡಿಗೆ ಪಡೆಯುವ ಅಗತ್ಯವಿಲ್ಲ.
ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ಕೊನೆಗೆ ಪೊಲೀಸರ ಮನವಿಗೆ ಮನ್ನಣೆ ಕೊಟ್ಟರು. ಹೆಚ್ಚಿನ ವಿಚಾರಣೆಗೆ ಸಹಕರಿಸುವಂತೆ ಪೊಲೀಸ್ ಕಸ್ಟಡಿಗೆ ಕೊಟ್ಟು ಆದೇಶ ಹೊರಡಿಸಿದ್ರು. ದರ್ಶನ್, pavithra gowda ಸೇರಿ ಎಲ್ಲಾ ಹದಿಮೂರು ಆರೋಪಿಗಳು ಪೊಲೀಸ್ ಕಸ್ಟಡಿಯಲ್ಲಿದ್ದು ಪೊಲೀಸರ ವಿಚಾರಣೆಗೆ ಸಹಕಾರ ಕೊಡಬೇಕು. ವಿಚಾರಣೆಯಲ್ಲಿ ದರ್ಶನ್ ಪಾತ್ರ ಎಷ್ಟು? ದರ್ಶನ್ ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿಸಿದ್ದು ನಿಜಾನ? ದರ್ಶನ್ ಕೂಡ ಹಲ್ಲೆ ನಡೆಸಿದ್ದು ನಿಜಾನ? ರೇಣುಕಾಸ್ವಾಮಿಯ ಶವ ಎಸೆದು ಸಾಕ್ಷಿ ಮುಚ್ಚಿ ಹಾಕೋದ್ರಲ್ಲೂ ದರ್ಶನ್ ಪಾತ್ರ ಇದೆಯಾ? ಎಲ್ಲವೂ ತನಿಖೆಯಲ್ಲಿ ಹೊರಬರಬೇಕು. Bureau report, news eighteen Kannada.